ಹಾಯ್ ಫ್ರೆಂಡ್ಸ್, ಇವರು ಬಂದು ನಮ್ಮ ತಂದೆಯವರು. ನೀವು ಯಾವತ್ತೂ ನೋಡಿಲ್ಲ, ಹಾಗಾಗಿ ಫೋಟೋಸ್ ಹಾಕಿದ್ದೀನಿ. ಇನ್ನು ನಾನು ಮತ್ತು ನಮ್ಮ ಹಸ್ಬೆಂಡು. ಇದು ಎಲ್ಲಿ ಅಂತಂದರೆ ನಮ್ಮ ಮಗಳು ಸ್ಕೂಲಿಗೆ ಹೋಗಬೇಕಿತ್ತು ಫಾದರ್ಸ್ ಡೇ ಫಂಕ್ಷನ್ಸ್ಗೆ. ಆ ಒಂದು ಫಂಕ್ಷನ್ನ ವಿಡಿಯೋ ಇದು. ನನ್ನ ಮಗಳು ಫಸ್ಟ್ ಡೇ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೋಗೋ ದಿನ ಸ್ಕೂಲಿಗೆ ಹೊರಡೋವಾಗ ತೆಗೆದಿರೋವಂಥ ಒಂದು ಫೋಟೋಸ್ಗಳು. ಅವಳಿಗೆ ಒಳ್ಳೆಯದಾಗಲಿ ಅಂತ ನೀವೆಲ್ಲರೂ ಕೂಡ ಮನಸಾರೆ ಹಾರೈಸಿ, ಯಾಕಂದರೆ ಅವಳ ಮುಂದಿನ ಭವಿಷ್ಯ ಕೂಡ ಉಜ್ವಲವಾಗಲಿ ಅಂತ. ಹಾಗೆ ಇದು ನೋಡಿ, ನಾನು ಈ ವೈಟ್ ಕಲರ್ ಸ್ಯಾರಿ ಹಾಕಿದ್ದೀನಿ. ಇದೊಂದು ತುಂಬ ಮೆಮೊರಿ ಫೋಟೋಸು, ನಮ್ಮ ಮದುವೆ ಫೋಟೋ. ಹಾಗೆ ಇಲ್ಲಿ ನನ್ನ ಮಗಳು ಕುಕ್ಕಿಂಗ್ ಕಾಂಪಿಟೇಷನ್ ಕೂಡ ಹೋಗಿದ್ಲು. ಆವಾಗ ಅವಳು ಮಾಡಿರೋವಂಥ ಒಂದು ಕೇಕ್ ಹಾಗೆ ಅದರದ್ದು ಒಂದು ಝಲಕನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾಳೆ ಮಗಳು ಕೇಕನ್ನು. ಹಾಗಾಗಿ ನನಗೆ ಅದು ಒಂದು ಮೆಮೊರಿ. ಹಾಗೆ ಇಲ್ಲಿ ಡ್ಯಾಡಿ ಮತ್ತು ಮಗಳು. ಹಾಗೆ ಇದು ನಿನ್ನೆ ಸಂಡೇ ಇರೋದ್ರಿಂದ ನಾವು ಮಾಲ್ಗೆ ಹೋಗಿದ್ವಿ. ಹಾಗಾಗಿ ಅವಳು ಅಲ್ಲಿ ಆಡಿರೋವಂಥ ಗೇಮ್ ಇದು. ಬಟ್ ಇದರ ಹೆಸರು ನನಗೆ ಗೊತ್ತಿಲ್ಲ, ಯಾಕಂದರೆ ನಾನಲ್ಲಿ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ನನಗೆ ಒಂದು ವೀಡಿಯೋನ ಕಳಿಸಿದ್ರು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಹೇಗೆ ಎಷ್ಟು ಧೈರ್ಯದಿಂದ ಆಡಿದ್ಲು ಅಂತಾರೆ. ಅದು 360 ಡಿಗ್ರಿ ಫುಲ್ಲು ರೊಟೇಟ್ ಆಗುತ್ತೆ ಚೇರು. ಸೊ ಅವಳು ಅದರಲ್ಲಿ ಕೂಡ ಒಂದು ಸ್ವಲ್ಪ ಕೂಡ ಭಯ ಅನ್ನೋದು ಅವಳಿಗೆ ಆಗಿಲ್ಲ ಅಂತಾರೆ. ಅವಳು ಎಷ್ಟು ಸ್ಟ್ರಾಂಗ್ ಆಗಿದ್ದಾಳೆ ಅಂತ ನೀವೆಲ್ಲ ಅಂದ್ಕೊಂಡಿರಿ. ಅದೇ ರೀತಿ ಸ್ಟ್ರಾಂಗಾಗಿ ಅವಳು ಮುಂದೆ ಜೀವನದಲ್ಲಿ ಅವಳು ಏನು ಅಂದ್ಕೊಂಡಿದ್ದಾಳೋ ಎಲ್ಲ ಗುರಿಯನ್ನು ಕೂಡ ಅವಳು ಸಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವಳಿಗೆ ತುಂಬ ಒಂದು ಆಸೆ ಕನಸುಗಳು ಜಾಸ್ತಿ ಇದೆ. ಹಾಗಾಗಿ ಅವಳು ಏನು ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೋ ಅದೆಲ್ಲವನ್ನು ಕೂಡ ನೆರವೇರಲಿ. ಇದೇ ರೀತಿ ಧೈರ್ಯದಿಂದ ಅವಳು ಕೂಡ ಮುನ್ನುಗ್ಗಲಿ ಅಂತ ಹೇಳ್ತೀನಿ. ನನಗೇನೆ ನೋಡಿದ್ರೆ ಓ ಮೈ ಗಾಡ್ ಅಂತ ಭಯ ಆಯಿತು. ಬಟ್ ಅವಳು ಏನಿಲ್ಲ, ಎಷ್ಟು ಧೈರ್ಯವಾಗಿ ಅವಳು ಮುಂದೆ ನುಗ್ತಾಳೆ ಅನ್ನೋದು ನನಗೆ ಕೂಡ ತುಂಬ ಖುಷಿ ಖುಷಿ ಆಯಿತು. ಇಷ್ಟು ನನ್ನ ಒಂದು ನಿನ್ನೆ ತನಕದೊಂದು ವಿಡಿಯೋವನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಆದಷ್ಟು ಬೇಗ ನಾನು ಇನ್ನೂ ನಿಮಗೆ ಕುಕ್ಕಿಂಗ್ ವಿಡಿಯೋಸ್ ಎಲ್ಲ ಕೂಡ ಅಪ್ಲೋಡ್ ಮಾಡ್ತೀನಿ. ಹಾಗೆ ನೀವು ಕೂಡ ನನ್ನ ಚಾನಲನ್ನು ಯಾರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ನನಗೂ ಕೂಡ ನಿಮ್ಮೆಲ್ಲರ ಒಂದು ಸಪೋರ್ಟ್ ಕೂಡ ಬೇಕು, ಯಾಕಂದರೆ ನಾವು ಕೂಡ ಬೆಳಿಬೇಕಲ್ವ. ಹಾಗಾಗಿ ನೋಡಿ ಇಲ್ಲಿ ಎಷ್ಟು ಫುಲ್ ರೊಟೇಟ್ ಆಗುತ್ತೆ, ಆದ್ರೂ ಕೂಡ ಅವಳು ಎಷ್ಟು ಒಂದು ಧೈರ್ಯದಿಂದ ಕೂಡ ಕೂತಿದ್ದಾಳೆ ಅಂತ. ಸೊ ನನಗೆ ನನ್ನ ಮಗಳಿಗೆ ಇಷ್ಟು ಧೈರ್ಯ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಒಂದು ಹೆಮ್ಮೆ ಆಗುತ್ತೆ. ಸೊ ಈ ವಿಡಿಯೋಸನ್ನು ನೋಡಿ, ಯಾಕಂದರೆ ಮಾಲ್ಗೆ ಹೋದಾಗ ಆ್ಯಸ್ ಯೂಶ್ವಲ್ ಲೇಡೀಸ್ಗೆ ಶಾಪಿಂಗ್ ಅನ್ನೋದೆಲ್ಲ ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಶಾಪಿಂಗಲ್ಲಿ ಬ್ಯುಸಿಯಾಗಿದ್ದೆ. ಹಾಗಾಗಿ ನೋಡಿಕೊಂಡು ಬನ್ನಿ ನೀವು ಕೂಡ.
ಹಾಗೆ ನಾನು ನಿಮ್ಮ ಹತ್ರ ಇನ್ನೊಂದು ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದು ಏನು ಅನ್ನೋದನ್ನು ಕೂಡ ನಾನು ಹಾಗೆ ನಿಮ್ಮ ಜೊತೆ ಹೇಳ್ತೀನಿ. ಸೊ ಮಗುದು ಸ್ಕೂಲಲ್ಲಿ ಬಂದು ಫಾದರ್ಸ್ ಡೇ ಸೆಲೆಬ್ರೇಷನ್ ಇತ್ತು. ಆ ಫಾದರ್ಸ್ ಡೇ ಸೆಲೆಬ್ರೇಷನನ್ನು ಅವರ ಅಪ್ಪ ಮಗಳು ಅದರಲ್ಲಿ ಹೇಗೆ ಡ್ಯಾನ್ಸ್ ಮಾಡಿದ್ರು ಹೇಳೋದನ್ನು ನೀವು ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಅವರ ಡ್ಯಾಡಿ ಮತ್ತು ಮಗಳದ್ದು ಡ್ಯಾನ್ಸ್ ಕೂಡ ನಿಮ್ಗೆ ಹೇಗೆ ಅನ್ನಿಸ್ತು ಹೇಳೋದನ್ನು ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಅದರದ್ದು ಒಂದು ವೀಡಿಯೋ ಕ್ಲಿಪ್ಪನ್ನು ಕೂಡ ನಿಮ್ಮ ಜೊತೆ ಆ್ಯಡ್ ಮಾಡ್ಕೋತೀನಿ. ಓಕೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರನ್ನ ದಯವಿಟ್ಟು ಬೆಳೆಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಹೆಚ್ಚಿನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯ ಜೊತೆ ಶೇರ್ ಮಾಡಿಕೊಂಡು ನನಗೂ ಕೂಡ ಹಾರೈಸಿ ಅಂತ ಕೇಳ್ತೀನಿ. Bye bye bye.